ಹಾಯ್, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ Roopakshatriya. Welcome to Roopakshatriya YouTube blog.
ಹಾಂ, ನಮಸ್ತೆ ಸ್ನೇಹಿತರೆ. ನಿನ್ನೆ ಮುಂದುವರಿದಂತಹ ವಿಡಿಯೋ ಭಾಗ ಇವತ್ತಿನ ಒಂದು ವಿಡಿಯೋ. ನಿನ್ನೆ ನಾವು ವರಹಸ್ವಾಮಿ ದೇವಸ್ಥಾನ ಹೋದ ನಂತರದಲ್ಲಿ ನಾವು ಸೀದಾ ವರಹಸ್ವಾಮಿ ದೇವಸ್ಥಾನದಿಂದ ಒಂದು ಸ್ವಲ್ಪ ಕಿಲೋಮೀಟರ್ಗಳ ಹತ್ತಿರದಲ್ಲಿ ವೇಣುಗೋಪಾಲ ಸ್ವಾಮಿ ದೇವಸ್ಥಾನವಿದೆ. ಆ್ಯಂಡ್ ಬನ್ನಿ, ಆ ದೇವಸ್ಥಾನ ಏನು, ಆ ದೇವಸ್ಥಾನದ ಚರಿತ್ರೆ ಏನು, ಇತಿಹಾಸ ಏನು ಅಂತ ತಿಳ್ಕೊಳ್ತಾ ಹೋಗೋಣ. ಮೈಸೂರಿನ ಬಳಿ ಇರುವ ಪುರಾತನ ದೇವಸ್ಥಾನ ವೇಣುಗೋಪಾಲ ದೇವಸ್ಥಾನ. ಈ ದೇವಸ್ಥಾನಕ್ಕೆ ಶತಮಾನಗಳ ಇತಿಹಾಸವಿದೆ. 70 ವರ್ಷಗಳ ಕಾಲ ಈ ಒಂದು ದೇವಸ್ಥಾನ ನೀರಿನಲ್ಲೇ ಮುಳುಗಿತ್ತಂತೆ. ಈ ಒಂದು ದೇವಸ್ಥಾನ ಮೈಸೂರಿನಿಂದ 49 ಕಿಲೋಮೀಟರ್ ದೂರ, ಹಾಗೆ ಬೆಂಗಳೂರಿನಿಂದ 146 ಕಿಲೋಮೀಟರ್ಗಳ ದೂರವಿದೆ.
ವರಾಹಸ್ವಾಮಿ ದೇವಸ್ಥಾನವನ್ನು ನೋಡ್ಕೊಂಡು ಬಂದು, ಇದು ಬಂದ್ಬಿಟ್ಟು ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ತುಂಬ ಚೆನ್ನಾಗಿದೆ. ಆ್ಯಂಡ್ KRS dam ಹಿಂದೆ ಕಾಣಿಸ್ತಿದೆಯಲ್ಲ KRS dam, so ಅದ್ರ ಹತ್ರನೇ ಇದೆ. ಆ ದೇವಸ್ಥಾನ ನೋಡಿ ಎಷ್ಟು ಪ್ರಶಾಂತವಾಗಿ ವಿಶಾಲವಾಗಿ ತುಂಬಾ ಚೆನ್ನಾಗಿದೆ ದೇವಸ್ಥಾನ. ಹಂಪಿಯಲ್ಲಿರುವಂತಹ ಕಲ್ಲಿನ ರಥ ಇಲ್ಲೊಂದು ಮಾಡಿಟ್ಟಿದ್ದಾರೆ.
ದೇವಸ್ಥಾನದ ಒಳಭಾಗದಲ್ಲಿದ್ದೀನಿ, ಮೊಬೈಲ್ ಇಲ್ಲ, ಆದ್ರೂ ಗೊತ್ತಿಲ್ಲದಿರೋ ಥರ ಆ ಒಳಗಡೆ ವಿಡಿಯೋಗಳನ್ನು ಮಾಡಿದ್ದೀನಿ. ಬಟ್ ದೇವರನ್ನು ಹಿಡಿಯೋದಕ್ಕೆ ಆಗಲಿಲ್ಲ. ನೋಡಿ, ಈ ರೀತಿ ಎಲ್ಲ ದೇವತೆಗಳು ಒಳಗಡೆ ಇದ್ದಾರೆ. ಅದರ ಸ್ಟೋರಿ ಹೇಳ್ತಾ ಹೋಗ್ತೀನಿ, ಕೇಳಿ. 1909ರಲ್ಲಿ ಸರ್ ಎಂ ವಿಶ್ವೇಶ್ವರ ಅವರು KRS ಪ್ರಾಜೆಕ್ಟನ್ನು ನಿರ್ಮಿಸುತ್ತಿದ್ದರು. ಆಗ ಈ ದೇವಸ್ಥಾನ ಕನ್ನಂಬಾಡಿ ಅನ್ನೋ ಗ್ರಾಮದಲ್ಲಿ ಇತ್ತು. ಡ್ಯಾಮ್ ಕೆಲಸ ಇನ್ನೇನು ಮುಗಿಯುವ ಹೊತ್ತಿಗೆ 1930ರಲ್ಲಿ ಕನ್ನಂಬಾಡಿ ಗ್ರಾಮ ಕಂಪ್ಲೀಟ್ ಆಗಿ ಕೆಲಸ ಇನ್ನೇನು ಮುಗಿಯುವ ಹೊತ್ತಿಗೆ 1930ರಲ್ಲಿ ಕನ್ನಂಬಾಡಿ ಗ್ರಾಮ ಕಂಪ್ಲೀಟ್ ಆಗಿ ಮುಳುಗಿ ಹೋಗುತ್ತೆ. ಆಗಿನ ಮಹಾರಾಜರಾಗಿದ್ದ ನಾಲ್ವಡಿ ಕೃಷ್ಣರಾಜ ಒಡೆಯರು ಕನ್ನಂಬಾಡಿ ಗ್ರಾಮದ ಜನರಿಗೋಸ್ಕರ ಹೊಸ ಗ್ರಾಮವೊಂದನ್ನು ಕಟ್ಟಿಸಿದರು. ಅದನ್ನು ಹೊಸ ಕನ್ನಂಬಾಡಿ ಎಂದು ಇಟ್ಟರು. 2001ರಲ್ಲಿ ಬರಗಾಲ ಬಂದಾಗ ಡ್ಯಾಂನ ನೀರಿನ ಮಟ್ಟ ಕಡಿಮೆಯಾಗಿ ಅಲ್ಲಿರುವ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಬಗ್ಗೆ ಗೊತ್ತಾಯಿತು. ಸುಮಾರು 70 ವರ್ಷಗಳ ಕಾಲ ಈ ಒಂದು ದೇವಸ್ಥಾನ KRSನ ನೀರಿನ ಒಳಗಡೆನೆ ಮುಳುಗಿ ಹೋಗಿತ್ತು. ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಅವರು ಇಲ್ಲಿ ಸರ್ವೆ ಮಾಡಿದಾಗ ತಿಳಿದು ಬಂದಿತ್ತು, ಈ ದೇವಸ್ಥಾನ ಸರಿಸುಮಾರು 12ನೇ ಶತಮಾನದಲ್ಲಿ ಹೊಯ್ಸಳರು ನಿರ್ಮಿಸಿದ್ದಾರೆ ಎಂದು ತಿಳಿದು ಬಂದಿತ್ತು. ಈ ವಿಷಯ ಶ್ರೀ ಹರಿಕೋಡೆ ಅವರ ಮನಕ್ಕೆ ಬಂದಾಗ ಸರ್ಕಾರದ ಅನುಮತಿ ಪಡೆದು KRSನ ನೀರಿನ ಬಳಿ ಬಂದು ಒಂದು ಸುರಕ್ಷಿತ ಜಾಗವನ್ನು ಗುರುತಿಸಿ 2003ರಲ್ಲಿ ದೇವಸ್ಥಾನವನ್ನು ಮರುನಿರ್ಮಾಣ ಮಾಡಿದರು. ಮೇ 2003ರಲ್ಲಿ ಪ್ರಾರಂಭವಾದ ಮರುನಿರ್ಮಾಣ ಕಾರ್ಯ ನವೆಂಬರ್ 2017ರಲ್ಲಿ ಪೂರ್ಣಗೊಂಡಿತು.
ಈ ದೇವಸ್ಥಾನ ಪೂರ್ತಿಗೊಳ್ಳುವ ಮುನ್ನವೇ 2016ರಲ್ಲಿ ಶ್ರೀಹರಿ ಕೋಡೆಯವರು ತೀರಿಕೊಂಡಿದ್ದರು. ವೇಣುಗೋಪಾಲಸ್ವಾಮಿ ದೇವಸ್ಥಾನ ಸುತ್ತಲೂ ವಿಘ್ನೇಶ್ವರ, ಶಿವ, ಪಾರ್ವತಿ, ಸುಬ್ರಹ್ಮಣ್ಯ, ಅಷ್ಟಲಕ್ಷ್ಮಿಯರು, ಸಪ್ತನದಿಗಳು, ಆಂಜನೇಯ, ನವಗ್ರಹಗಳು ಸೇರಿ ಒಟ್ಟಾರೆ 46 ದೇವಾಲಯಗಳು ಇವೆ. ಗರ್ಭಗುಡಿಯಲ್ಲಿ ಕಪ್ಪು ಶಿಲೆಯಿಂದ ನಿರ್ಮಿಸಿರುವ ಗೋವಿನ ಮೇಲೆ ನಿಂತಿರುವ ಗೋಪಾಲಸ್ವಾಮಿಯ ವಿಗ್ರಹವಿದೆ.
ಇದು ಬಂದು ಶ್ರೀಕೃಷ್ಣನ ದೇವಸ್ಥಾನ. ಎಲ್ಲ ದೇವತೆಗಳು ಆ ಒಂದು ದೇವಸ್ಥಾನದ ಒಳಗಡೆ ಇದೆ. ನೀವು 9 ನವಗ್ರಹಗಳು, ಹಾಗೆ ವಿಷ್ಣುವಿನ 9 ಅವತಾರಗಳು, ಹಾಗೆ ಋಷಿಮುನಿಗಳು, ಹಾಗೆ ಕಾವೇರಿ, ಸರಸ್ವತಿ, ಆ ಎಲ್ಲ ದೇವತೆಗಳ ಒಂದು ದೇವರುಗಳು ಒಳಗಡೆ ಇದೆ. ಆದರೆ ಮೊಬೈಲು ವಿಡಿಯೋನ ಫಸ್ಟೇ ಸ್ವಿಚ್ ಆಫ್ ಮಾಡ್ಕೊಳ್ಬೇಕು, ಒಳಗಡೆ ಅಲೋ ಇಲ್ಲ. ದೇವಸ್ಥಾನ ಮಾತ್ರ ತುಂಬ ಚೆನ್ನಾಗಿದೆ. ಆ್ಯಂಡ್ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ. ಹಂಪಿಯಲ್ಲಿ ಇರುವಂತಹ ಕಲ್ಲು ಸೇಮ್ ಆಕನೇ ಆ ರಥವನ್ನು ಇಲ್ಲಿ ಮಾಡಿ ಇಟ್ಟಿದ್ದಾರೆ.
ಹಂಪಿಯಲ್ಲಿರುವ ರಥದ ರೀತಿಯಲ್ಲಿ ಇಲ್ಲೂ ಕೂಡ ಆ ರಥವನ್ನು ಮಾಡಿ ನಿಲ್ಲಿಸಿದ್ದಾರೆ. ನೋಡೋದಕ್ಕೆ ತುಂಬ ಚೆನ್ನಾಗಿದೆ. ಈ ಒಂದು ದೇವಸ್ಥಾನವನ್ನು ಯಾರು ಮಿಸ್ ಮಾಡಿಕೊಳ್ಳೇಬೇಡಿ. ಯಾಕೆಂದರೆ ಅಷ್ಟು ಪ್ರಶಾಂತವಾಗಿ, ಅಷ್ಟು ಪೀಸ್ಫುಲ್ಲಾಗಿ ಈ ಒಂದು ದೇವಸ್ಥಾನ ಇದೆ. ನಿಮ್ಮ ಕುಟುಂಬದ ಜೊತೆಗೆ ದೇವಸ್ಥಾನಕ್ಕೆ ಹೋಗಿ ಒಳಭಾಗದಲ್ಲಿ ಮಾತ್ರ ತುಂಬಾ ಚೆನ್ನಾಗಿದೆ. ಆ್ಯಂಡ್ ವಿಡಿಯೋ ಹಿಡಿಯೋದಕ್ಕೆ ಅವಕಾಶವನ್ನು ಕೊಟ್ಟಿದ್ದರೆ ಖಂಡಿತವಾಗ್ಲೂ ನೀವು ಈ ವಿಡಿಯೋವನ್ನು ಎಂಜಾಯ್ ಮಾಡ್ಬೋದಾಗಿತ್ತು. ಆದಷ್ಟು ನಾನು ವಿಚಾರಗಳನ್ನು ಗೂಗಲೆಲ್ಲ ಸರ್ಚ್ ಮಾಡಿ ನಿಮಗೋಸ್ಕರ ಹೇಳಿದ್ದೀನಿ. ಆ್ಯಂಡ್ ನೋಡಿ, ಆ ಜಾಗಕ್ಕೆ ಹೋಗ್ಬಿಟ್ರೆ ಅಲ್ಲಿಂದ ವಾಪಸ್ ಬರೋ ಮನಸ್ಸೇ ಆಗೋದಿಲ್ಲ, ಅಷ್ಟು ಪ್ರಶಾಂತವಾಗಿದೆ ಜಾಗ, ತುಂಬ ಚೆನ್ನಾಗಿದೆ. ಸುತ್ತು KRS ನೀರು ಇದೆ.
ಆ ಜಾಗ ಮಾತ್ರ ತುಂಬ ಚೆನ್ನಾಗಿದೆ. ಕಲ್ಲು ನೋಡಿ ಎಷ್ಟು ಚೆನ್ನಾಗಿದೆ ರಥ. ಆ್ಯಂಡ್ ತುಂಬ ಚೆನ್ನಾಗಿದೆ ಜಾಗ. ನೋಡಿ ಸುತ್ತಲೂ KRS ನೀರು. ಆ್ಯಂಡ್ ಎಲ್ಲಿ ನೋಡಿದ್ರು ಬರೀ ನೀರೇ ಇದೆ. ದೇವಸ್ಥಾನ ಮಾತ್ರ ತುಂಬ ತುಂಬ ಚೆನ್ನಾಗಿದೆ, ಪ್ರಶಾಂತವಾಗಿ. ಒಳಗಡೆ ಎಲ್ಲ ದೇವತೆಗಳನ್ನು ಪ್ರತಿಷ್ಠಾಪನೆಯನ್ನು ಮಾಡಿದ್ದಾರೆ. ಬಟ್ ವಿಡಿಯೋ ಮಾಡೋದಕ್ಕೆ ಎಲ್ಲೂ ಕೂಡ ಅಲೋ ಮಾಡ್ತಾ ಇಲ್ಲ. ಒಳಗಡೆ ಬಿಟ್ಟಿದ್ದಿದ್ರೆ ವಿಡಿಯೋ ಮಾಡೋದಕ್ಕೆ ತುಂಬ ಚೆನ್ನಾಗಿರೋದು. ಅಷ್ಟು ಚೆನ್ನಾಗಿದೆ ದೇವಸ್ಥಾನ. ನೀವು ಒಮ್ಮೆ ಭೇಟಿಯಾಗಿ. ಈ ಕಡೆ ಹಿಂದೆ ನೋಡಿ KRS, ಆ ಕಡೆ ಡ್ಯಾಮ್ ಕಾಣಿಸುತ್ತೆ ನೋಡಿ. ನೋಡಿ ಆ ಕಡೆ ಕಾಣಿಸ್ತಿದ್ಯಾ ಡ್ಯಾಮ್? ಬಟ್ ಬಿಸಿಲಿಗೆ ಕಣ್ಣು ಬಿಡೋದಕ್ಕಾಗ್ತಿಲ್ಲ. ಬ್ಯಾಕ್ಗ್ರೌಂಡ್ ನೀರು ನೋಡಿ ಹೇಗಿದೆ.
ಈ ಒಂದು ದೇವಸ್ಥಾನ KRSನ ಆ ಬ್ಯಾಕ್ ವಾಟರ್ ಹತ್ರ ಇದೆ. ದೇವಸ್ಥಾನ ಸುತ್ತಲೂ ಕೂಡ KRSನ ನೀರು ಆವರಿಸಿದೆ.
ಆ ಕಡೆ ನಮ್ಮ ಚಿಕ್ಕಪ್ಪ ಬೇರೆ ಕರೀತಾ ಇದ್ದಾರೆ. ಸೊ ಈ ಜಾಗ ಬಿಟ್ಟು ಹೋಗೋದಕ್ಕೆ ಮನ್ಸಾಗ್ತಿಲ್ಲ, ಅಷ್ಟು ಚೆನ್ನಾಗಿದೆ ಜಾಗ. ನೀವು ಒಮ್ಮೆ ಬನ್ನಿ ನಿಮ್ಮ ಕುಟುಂಬ ಸಮೇತವಾಗಿ. ತುಂಬ ಚೆನ್ನಾಗಿದೆ ಜಾಗ. ನೋಡಿ ಜನ ಎಷ್ಟು ಜನ ಇದ್ದಾರೆ.
ಆ್ಯಂಡ್ ನಾವೀಗ ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನದ ಹತ್ರ ಬಂದಿದ್ದೀವಿ. ನೋಡಿ, ಆ ಸ್ಟ್ಯಾಚ್ಯೂ ಅಲ್ಲಿ ಕಾಣಿಸ್ತಾ ಇದೆ.
ಚಾಮುಂಡೇಶ್ವರಿ ಮೂರ್ತಿ ಸರಿಸುಮಾರು 35,000 ಕೆಜಿಗಳ ತೂಕದಲ್ಲಿರುವಂಥ ಒಂದು ಮೂರ್ತಿ. ಭೂಮಿಯ ಮಟ್ಟದಿಂದ 60 ಅಡಿ ಎತ್ತರದ ವಿಶ್ವದ ಅತಿ ಎತ್ತರವಾದಂಥ ಏಕೈಕ ಚಾಮುಂಡೇಶ್ವರಿ ಮೂರ್ತಿಯಿಂದ ಹೆಗ್ಗಳಿಕೆಗೆ ಪಾತ್ರವಾಗಿರುವಂಥದ್ದು. ದೇಶ ವಿದೇಶಗಳಿಂದಲೇ ಹೆಸರುವಾಸಿಗೆ ಪಡೆದಿರುವಂಥ ತಾಯಿ ಚಾಮುಂಡೇಶ್ವರಿಯ ಒಂದು ಮೂರ್ತಿಯಾಗಿರುವಂಥದ್ದು. 2021 ಆಗಸ್ಟ್ 8ನೇ ತಾರೀಕು ಲೋಕಾರ್ಪಣೆಯಾಗಿರುವಂಥದ್ದು. ಇವತ್ತು ಈ ಮೂರ್ತಿ ನಿರ್ಮಾಣ ಮಾಡಬೇಕಾದ್ರೆ ಸರಿಸುಮಾರು ಹಿತ್ತಾಳೆ, ತಾಮ್ರ, ಕಬ್ಬಿಣ, ಚಿನ್ನ, ಬೆಳ್ಳಿ 5 ಲೋಹಗಳಿಂದ ನಿರ್ಮಾಣ ಮಾಡಿರೋದು. ಈ ಮೂರ್ತಿ ನಿರ್ಮಾಣ ಮಾಡಲು ಉದ್ದೇಶ ಅಘೋರಿಗಳ ಒಂದು ಪ್ರೇರೇಪಣೆ. 2011ರಲ್ಲಿ ಅಘೋರಿಗಳು ಹೇಳಿದಂಥ ಒಂದು ವಾಕ್ಯದ ಪ್ರಕಾರ 2018ರಲ್ಲಿ ಆ ಮೂರ್ತಿಯ ಮಾಡಲು ಪೂಜೆ ಮಾಡ್ದೋ. ಆ 2018ರಲ್ಲಿ ಪೂಜೆ ಮಾಡಿ 2021ರಲ್ಲಿ ಲೋಕಾರ್ಪಣೆ ಇತ್ತು. ಇದಕ್ಕೆ ಲೋಹ ಸಂಗ್ರಹಣೆ ಆದದ್ದು ಹೆಂಗಪ್ಪ ಅಂದರೆ ಒಂದು ವಿಶೇಷತೆ. ಇದಕ್ಕೆ ಒಂದು ಭಕ್ತರುಗಳಿಂದ ಬರುವಂಥ ಭಕ್ತರುಗಳು ಏನು ಮಾಡಿದ್ರು, ತಮ್ಮ ಮನೇಲಿದ್ದಂಥ ಹಳೆ ಹಿತ್ತಾಳೆ ತಾಮ್ರ ತಗೊಬಂದು ಕೊಡೋಕೆ ಬಂದರು. ಅದು ಹಂಗಂಗೆ ಪ್ರಚಲಿತವಾಗಿ ಏನಾಗ್ತು ಅಂತಂದರೆ ನಮ್ಮ ಸುತ್ತಮುತ್ತ ಈ ಕ್ಷೇತ್ರದ ಸುತ್ತಮುತ್ತ ಎಲ್ಲ ಹಳ್ಳಿ ಜನರುಗಳು ಏನು ಮಾಡಿದ್ರು, ಅವರ ಊರೂರಲ್ಲೇ ತಮ್ಮ ಕರೆಸಿ ನಮ್ಮ ಕ್ಷೇತ್ರದಿಂದ ಕರೆಸಿನಿ ಅವ್ರ ಮನೇಲಿ ಬೇಕಾ ಅವ್ರ ಊರಲ್ಲಿ ಬೇಡವಾದಂಥ ಹಿತ್ತಾಳೆ, ತಾಮ್ರ, ಕಬ್ಬಿಣ ಮತ್ತು ಎಷ್ಟೋ ಜನ ಭಕ್ತರುಗಳು ಏನು ಮಾಡೋರು ಅಂದರೆ ತಮ್ಮ ಕಿವಿಲಿರೋ ಓಲೆಗಳು, ಮೂಗ್ಬಟ್ಟಾಗ್ಬೋದು, ಕಾಲಿರೋ ಚೈನ್ಗಳಾಗ್ಬೋದು, ಅಂದರೆ ಚಿನ್ನ ಬೆಳ್ಳಿ ಎಲ್ಲನೂ ಕೊಟ್ಟು ಆ ದೇವಿಯ ಒಂದು ಮೂರ್ತಿ ಪಂಚಲೋಹದಿಂದ ಮೂರ್ತಿ ನಿರ್ಮಾಣ ಆಗಿರೋದು. ಅದಕ್ಕೂ ಇದಕ್ಕೂ ಒಂಥರ ಒಂದು ಮಿರಾಕುಲ್ ಇದ್ದಂಗೆ, ಎರಡಕ್ಕೂ ಒಂದಲ್ಲ ಒಂದು ರೀತಿಲಿ ಅವಿಭಾಜ್ಯ ಒಂದು ಸಂಬಂಧ ಇದ್ದಂಗೆ ಆ ರೀತಿ ನಡೆದಂಥ ಒಂದು ಮೂರ್ತಿ ಇಲ್ಲೇ ನಡೆದದ್ದು. ಸರಿಸುಮಾರು 35,000 ಕೆಜಿಗಳ ತೂಕದಲ್ಲಿರುವಂಥ ಒಂದು ಮೂರ್ತಿ, 18 ಕೈಗಳಿರೋದು. 18 ಕೈಗಳ ಉದ್ದೇಶ ಏನಪ್ಪಾ ಅಂತಂದ್ರೆ ಒಂದೊಂದು ಕೈ ಒಂದೊಂದು ಶಕ್ತಿಪೀಠ. ನಮ್ಮಲ್ಲಿ 18 ಶಕ್ತಿಪೀಠಗಳಿವೆ. 18 ಶಕ್ತಿಪೀಠಗಳು ನಮ್ಮ ಇಂಡಿಯಾದಲ್ಲಿ 17 ಮತ್ತು ಹೊರ ದೇಶದಲ್ಲಿ ಬೇರೆ ದೇಶದಲ್ಲಿ ಒಂದು 18 ಶಕ್ತಿಪೀಠಗಳಿವೆ. 18 ಶಕ್ತಿಪೀಠಗಳು ನೋಡ್ಬೇಕಾದ್ರೆ ಒಂದು ದಿನ ನೋಡೋಕ್ಕಾಗಲ್ಲ. ಆ ಗೋರಿಗಳ ಒಂದು ಪ್ರೇರೇಪಣೆ ಪ್ರಕಾರ ಹೇಳೋದೇನಪ್ಪ ಅಂದರೆ 18 ಶಕ್ತಿಪೀಠಗಳನ್ನು ಒಂದೇ ಜಾಗದಲ್ಲಿ ನಾವು ನೋಡ್ಬೋದು. 18 ಶಕ್ತಿಪೀಠಗಳು ಎಷ್ಟು ಬರ್ತದೋ ಆ ರೀತಿ ಈ ಕ್ಷೇತ್ರಕ್ಕೆ ಬಂದಂಥ ಒಂದು ಸಂದರ್ಭ ಆಗ್ತದೆ ಅನ್ನೋದು ಅಘೋರಿಗಳ ಒಂದು ಪ್ರೇರೇಪಣೆ, ಅಘೋರಿಗಳ ಒಂದು ವಾಕ್ಯ. ಆದ್ರಿಂದ 18 ಕೈಗಳಿಂದ ನಿರ್ಮಾಣ ಮಾಡಿರುವಂಥ ಒಂದು ಮೂರ್ತಿಯಾಗಿರುವಂಥದ್ದು. ಮತ್ತೆ ಮೂರ್ತಿ ನಿರ್ಮಾಣ ಮಾಡಬೇಕಾದ್ರೆ ಸುಮ್ಮನೆ ನಿರ್ಮಾಣ ಮಾಡಿಲ್ಲ, ಅದು ಪ್ರತಿಷ್ಠೆಯಾಗಿರೋ ಮೂರ್ತಿ. ಪ್ರತಿಷ್ಠೆಯಾಗಿರ್ಬೇಕಾದ್ರೆ ಮೂರ್ತಿ ಅಂದರೆ ಎರಡು ಕಾಲುಗಳ ಮಧ್ಯದಲ್ಲಿ ಸಪ್ತ ನದಿಗಳ ನೀರು, ಸಪ್ತ ಸರೋವರಗಳ ನೀರು, ಸಪ್ತ ಪುಣ್ಯಕ್ಷೇತ್ರಗಳ ನೀರು, ಅದೇ ರೀತಿ 77 ಕ್ಷೇತ್ರಗಳ ಒಂದು ನೀರನ್ನು ತಂದು ದೇವಿಯ ಪಾದದ ಕೆಳಗಡೆ ಇಟ್ಟು ಆ ದೇವಿ ಮೂರ್ತಿ ಪ್ರತಿಷ್ಠಾಪನೆ ಆಗಿರೋದು. ಅದರಿಂದ ದೇವಿಯ ಒಂದು ಶಕ್ತಿ, ದೇವಿಯ ಒಂದು ಪವರು, ಯಾರೇ ಒಂದು ಬಂದು ಈ ಜಾಗದಲ್ಲಿ ಮಣ್ಣನ್ನ ತುಳಿದ್ಬಿಟ್ಟು ಹೋದ್ರು ಸುಧಾ ಅವ್ರಿಗೆ ಒಂದು ಎನರ್ಜಿ ಪವರ್ ಬರ್ತದೆ. ಮಾಡ್ತೀವಿ. ಅದೇ ರೀತಿ ಮಾಡಿದ ಮೇಲೆ 3 ವರ್ಷಗಳ ಕಾಲ ಅದು ಯಾವ ರೀತಿಯಲ್ಲಿ ನಡೀತು ಅನ್ನೋದು ಗೊತ್ತಿಲ್ಲ, ಆದರೆ ತುಂಬ ಬೇಗ ನಡೀತು. ಪಂಚಲೋಹದಲ್ಲೇ ಮಾಡಬೇಕು ಅಂತ ಹೇಳ್ತಾರೆ. ಯಾಕೆ ಪಂಚಲೋಹದಲ್ಲಿ ಮಾಡಬೇಕು ಅಂತಂದರೆ ಪಂಚಭೂತಗಳು ಬಹಳ ಮುಖ್ಯ, ಅದೇ ರೀತಿ ಪಂಚೇಂದ್ರಿಯಗಳು ಬಹಳ ಮುಖ್ಯ, ಅದೇ ರೀತಿ ಪಂಚಲೋಹಗಳು ಮನುಷ್ಯನಿಗೆ ಬಹಳ ಮುಖ್ಯ. ಆದ್ದರಿಂದ 18 ಭುಜಗಳ ಸೌಮ್ಯ ರೂಪಿನ ಸಿಂಹವಾಹಿನಿ ರೂಢಿಯಾಗಿರೋದೇ ನೀವು ಮಾಡಿಸ್ಬೇಕು ಅಂತಾರೆ. 18 ಶಕ್ತಿಪೀಠಗಳಲ್ಲಿ ನೋಡಿದಂಥ ಒಂದು ಸೌಭಾಗ್ಯ ಈ ಕ್ಷೇತ್ರಕ್ಕೆ ಬಂದರೆ ಆ ಭಾಗ್ಯ ಸಿಗ್ತದೆ ಅಂತ ಹೇಳುವಂಥ ಸಂದರ್ಭದಲ್ಲಿ ಈ ವಿಗ್ರಹ ಮಾಡಿಸ್ಬೇಕಾದ್ರೆ ಕಾರಣ ಆಗ್ತದೆ. 2021 ಆಗಸ್ಟ್ 8ನೇ ಮುಕುಟವಾಗಿ ಶ್ರೀ ಕ್ಷೇತ್ರದ ಒಂದು ಚಾಮುಂಡೇಶ್ವರಿ ಪಂಚಲೋಹದ ಮೂರ್ತಿ ಹೆಸರುವಾಸಿಗೆ ಆಗ್ತಾ ಇರುವಂಥ ಒಂದು ಸಂದರ್ಭ.
ನೀವೀಗ ನೋಡ್ತಾ ಇರೋದು ಹಳೆಯ ಬಸವಣ್ಣನವರ ಮೂಲ ಗದ್ದುಗೆ. ಹಳೆಯ ಬಸವಣ್ಣನವರ ದೇಹನ ಇಲ್ಲೇನೆ ಅಲ್ಲಿ ಮಣ್ಣು ಮಾಡಿರೋದು. ಹಾಗೆ ಅದ್ರ ಮೇಲೇನೆ ಬಸವಣ್ಣನ ಒಂದು ಮೂರ್ತಿಯನ್ನ ನಿರ್ಮಾಣವನ್ನ ಮಾಡಿದ್ದಾರೆ. ಹಾಗೇನೇ ಒಳಗಡೆ ಇರುವಂತಹ ಬಸವಣ್ಣನ ಹಣೆಗೆ ಒಂದು ತಂತಿಯನ್ನ ಕನೆಕ್ಟನ್ನು ಮಾಡಿ ಮೇಲೆ ಇರುವಂತಹ ಬಸವಣ್ಣನ ಆ ಮೂರ್ತಿಗೆ ಆ ಒಂದು ತಂತಿಯನ್ನ ಕನೆಕ್ಟನ್ನು ಮಾಡಿದ್ದಾರೆ. ಯಾಕೆ ಈ ರೀತಿ ಮಾಡಿದ್ದಾರೆ ಅಂತಂದ್ರೆ ಆ ಬಸವಣ್ಣನಲ್ಲಿರುವಂತಹ ಪವಾಡ ಶಕ್ತಿ ಈ ಒಂದು ಮೂರ್ತಿಗೆ ಬರಲಿ ಅಂತ ಹೇಳಿ. ನೀವೀಗ ನೋಡ್ತಾ ಇರೋದು ಬಂದ್ಬಿಟ್ಟು ಆಂಜನೇಯನ ಒಂದು ಸಿಕ್ಕಿರುವಂತಹ ಆಂಜನೇಯನ ಒಂದು ವಿಗ್ರಹವಿದು. ಎಲ್ಲೋ ಒಂದು ಕಡೆ ಸಿಕ್ಕಾಗ ದೇವಸ್ಥಾನದ ವತಿಯವರು ಅದನ್ನು ತಗೊಂಬಂದು ಭಕ್ತಾದಿಗಳು ಹೇಳಿದಾಗ ತಗೊಂಬಂದು ಇಲ್ಲಿ ಇಟ್ಟಿರುವಂಥದ್ದು. ಆ್ಯಂಡ್ ಇಲ್ಲಿ ಬಂದು ಎಲ್ಲರೂ ಕೂಡ ಹೊಸಕೋಟೆನಲ್ಲಿ ಕಾಯಿನನ್ನು ಅಂಟಿಸೋ ಥರ ಈ ವಿಗ್ರಹಕ್ಕೂ ಅಂಟಿಸ್ತಾ ಇದ್ದಾರೆ. ನಾನು ಗೊತ್ತಿಲ್ದಿರೋ ಹೋಗಿ ಅಂಟಿಸ್ದೆ, ಆಮೇಲೆ ಗೊತ್ತಾಯಿತು ಇದು ಬಂದ್ಬಿಟ್ಟು ಆಂಜನೇಯನ ಒಂದು ಕಲ್ಲು ವಿಗ್ರಹ ಅಂತ ಹೇಳ್ಬಿಟ್ಟು.
ಆ ಕಾಟೇರಮ್ಮನ ದೇವಸ್ಥಾನದಲ್ಲಿ ಇದ್ದ ಹಾಗೆ ಇಲ್ಲೂ ಕೂಡ ಕಾಯಿನ್ ಅಂಟಿಸೋ ತರ ಇದೆ. ನೋಡೋಣ, ಅಂಟಿಸೋಣ, ನೋಡೋಣ, ಅಂಟಿಸಿ ನೋಡೋಣ.
ಅಂತ ಇಲ್ಲ.
ಅಂಟ್ರದ್ಲೆ ಕಾಯಿನ್ ಅಂಟಲ್ಲ ಇದು. ಏನೇ ಇದ್ರು ಈಗ ಏನಾದ್ರು ನಿಲ್ಲಿಸ್ಬೇಕಷ್ಟೇ, ಬಿದ್ದೋಯ್ತು.
<laughs>
ಈಗ ಕಾಟೇರಮ್ಮನ ದೇವಸ್ಥಾನದಲ್ಲಿ ಇದ್ದ ಹಾಗೆ ಇಲ್ಲೂ ಕೂಡ ಕಾಯನ್ನ ಕಟ್ತಾರೆ. ತೆಂಗಿನಕಾಯಿ ಫುಲ್ ಕಾಯನ್ನ ಕಟ್ತಾರೆ. ಸೊ ಈಗ ಹೋಗಿ ನಾವು ಕಾಯನ್ನ ತಗೊಂಡ್ ಬರೋದಿಕ್ಕೆ ಹೋಗ್ತಾ ಇದೀವಿ. ದೇವಸ್ಥಾನದ ಒಳಗಡೆ ಮಾತ್ರ ವಿಡಿಯೋ ಮಾಡೋದಕ್ಕೆ ಬಿಡ್ತಾ ಇಲ್ಲ, ಪರ್ಮಿಷನ್ ಅನ್ನ ತಗೊಂಡ್ ಬರ್ಬೇಕಂತೆ. ಇಲ್ಲಿ ತೆಂಗಿನಕಾಯಿ ರೇಟ್ ಬಂದ್ಬಿಟ್ಟು ಕಡಿಮೆ ಇದೆ, ಬರೀ 50 ರೂಪಾಯಿ ಮಾತ್ರ. ಆ್ಯಂಡ್ ಫುಲ್ಲು ತೆಂಗಿನಕಾಯಿ ಕೊಡ್ತಾರೆ ನಿಮಗೆ.
ಈ ಒಂದು ದೇವಾಲಯದಲ್ಲಿ ನೀವು ಏನನ್ನ ಬೇಡ್ಕೊಂಡ್ರೂ ಕೂಡ ನೆರವೇರುತ್ತೆ. ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಆರೋಗ್ಯದ ಸಮಸ್ಯೆ, ಮದುವೆ ವಿಳಂಬ, ಮಕ್ಕಳಾಗಲಿಲ್ಲ, ಹಾಗೆ ಬೋರ್ವೆಲ್ಲನ್ನು ಹಾಕ್ಸಿದ್ವಿ ಫೇಲ್ಯೂರ್ ಆಗಿದೆ, ಮತ್ತೊಂದು ಬೋರ್ವೆಲ್ಲನ್ನು ಹಾಕ್ಸ್ಬೇಕು ಅಂತ ಹೇಳಿ ಬಂದು ಕೇಳ್ಕೊಂಡು ಹೋದವ್ರಿಗೂ ಸಾಕಷ್ಟು ಜನಕ್ಕೂ ಕೂಡ ನೀರು ಸಿಕ್ಕಿದೆ. ಹಾಗೆ ಸಾಲವನ್ನು ತಗೊಂಡು ವಾಪಸ್ ಕೊಟ್ಟೇ ಇಲ್ಲ ಅನ್ನೋರು ಕೂಡ ಈ ಒಂದು ದೇವಸ್ಥಾನಕ್ಕೆ ಬಂದು ಕಾಯನ್ನು ಕಟ್ಟಿದಾಗ ಸಾಲ ಕೊಡದೇ ಇರೋರು ಕೂಡ ಬಂದು ವಾಪಸ್ಸನ್ನು ಕೊಟ್ಟಿರೋಂಥ ಉದಾಹರಣೆ ಇದೆ. ಹಾಗೆ ನಿಮ್ಮ ಜಮೀನಿನ ಸಮಸ್ಯೆಗಳು ಯಾವುದಾದ್ರು ಕೋರ್ಟಲ್ಲಿ ಇದ್ರೆ ಅಂಥ ಸಮಸ್ಯೆಗಳಿಗೂ ಕೂಡ ಬಂದು ನೀವು ಇಲ್ಲಿ ಕಾಯನ್ನು ಕಟ್ಟಬಹುದು. ಹಾಗೆ ಸರ್ಕಾರಿ ಕೆಲಸ ಬೇಕು ಅಥವಾ ಕೆಲಸಗಳು ಬೇಕು, ಅಪ್ಲಿಕೇಶನ್ ಹಾಕಿದ್ದೀವಿ ಸಿಗ್ತಾ ಇಲ್ಲ ಅಂದರೂ ಕೂಡ ನೀವು ಈ ಒಂದು ದೇವಸ್ಥಾನಕ್ಕೆ ಬಂದು ನೀವು ಕೇಳ್ಕೊಂಡ್ರೆ ನೆರವೇರುತ್ತೆ. ಹಾಗೆ ಸಾಕಷ್ಟು ಉದಾಹರಣೆಗಳಿದೆ, ಒಂದು ಎರಡು ಅಲ್ಲ. ಎಷ್ಟೋ ಜನ ಹೇಳ್ತಾರೆ ಕಿಡ್ನಿ ಫೇಲ್ಯೂರ್ ಆಗಿತ್ತು, ಇಲ್ಲಿ ಬಂದಮೇಲೆ ಕಾಯನ್ನು ಕಟ್ಟಿ ಆದಮೇಲೆ ಕಿಡ್ನಿಗಳು ಸರಿ ಹೋಗಿದೆ. ಸುಮಾರು ಆರೋಗ್ಯದ ಸಮಸ್ಯೆಗಳು, ಒಂದಲ್ಲ ಎರಡಲ್ಲ, ಸುಮಾರು ಆರೋಗ್ಯದ ಸಮಸ್ಯೆಗಳು ಇಲ್ಲಿ ನೆರವೇರಿದೆ. ಇಲ್ಲಿ ಈ ಒಂದು ದೇವಾಲಯವು ಗೌಡ್ಗೆರೆ ಗ್ರಾಮ, ಚನ್ನಪಟ್ಟಣ ತಾಲೂಕು, ರಾಮನಗರ ಜಿಲ್ಲೆಯಲ್ಲಿ ಇದೆ.
ನೀವು ಕಾಯಿ ತಗೊಬಂದ್ರೆ ಇಲ್ಲಿ ನಾವು ಕಾಯಿ ಇಳಿ ತಗೊಡ್ತೀವಿ. ಅದು ತಗೊಂಡು ಅಲ್ಲಿ 7 ಪ್ರದರ್ಶನ ಹಾಕಿ 5 ವಾರ 3 ವಾರ ಕಾಯಿ ಕಟ್ಟರೆ ಸೊ ನಾವು ಮನ್ಸಲ್ಲಿ ಏನಾದ್ರು ಅನ್ಕೊಂಡಿದ್ದು ನೆರವೇರುತ್ತೆ.
ಯಾವ ಯಾವ ವಾರ? ದಿನ ದಿನ ಯಾವ ದಿನ ಯಾವ ದಿನ ಯಾವ ದಿನ?
ಯಾವ ವಾರನಾದ್ರೂ ಕಟ್ಟಬೇಕು, ಯಾವ ದಿನನಾದ್ರೂ ಕಟ್ಬೋದು. ಅದೇ ವಾರ ಕಟ್ಟಬೇಕು, ಮಂಗಳವಾರನೇ ಕಟ್ಟಬೇಕು, ಶುಕ್ರವಾರನೇ ಕಟ್ಟಬೇಕು ಅಂತ ಏನಿಲ್ಲ, ಯಾವ ವಾರನಾದ್ರೂ ಕಟ್ಬೋದು.
ದೇವಸ್ಥಾನ ಯಾವಾಗ ಓಪನ್ ಆಗಿರುತ್ತೆ?
ಬೆಳಗ್ಗೆ 5:30ಯಿಂದ ರಾತ್ರಿ 9 ಗಂಟೆವರೆಗೂ ಇರುತ್ತೆ.
ಎಲ್ಲ ವಾರನೂ ಇರುತ್ತೆ.
ಎಲ್ಲ ವಾರನೂ ಪ್ರತಿದಿನ ಪೂಜೆ ಇರುತ್ತೆ. ಊಟನೂ ಕೂಡ ಇರುತ್ತೆ ಅಲ್ಲೇ, ಯಾರಿಗೂ ಊಟ ಇಲ್ಲ ಅನ್ನಂಗಿಲ್ಲ, ಪ್ರತಿದಿನನೂ ಕೂಡ ಊಟ ಇರುತ್ತೆ. ಬೆಳಗ್ಗೆ ತಿಂಡಿ 7ರಿಂದ ರಾತ್ರಿ 11 ಗಂಟೆವರೆಗೂ ಊಟ ಇರುತ್ತೆ. ಮನಿಕೊಳಕ್ಕೆ ಎಷ್ಟೋ ಜನಕ್ಕೆ ವ್ಯವಸ್ಥೆನೂ ಕೂಡ ಇಲ್ಲಿದೆ, ಮಲ್ಕೊಳ್ಳಿದೆ.
ಇಲ್ಲಿ ದೂರದಿಂದ ಬರೋರಿಗೆ ಮಲ್ಕೊಳ್ಳೋಕೆ ವ್ಯವಸ್ಥೆ ಇದೆ.
ಆಮೇಲೆ ಪ್ರತಿ ಭಾನುವಾರ ಅಮಾವಾಸ್ಯೆ ಹುಣ್ಣಿಮೆಗೆ ಅರ್ಶಿನ ನೀರು ಈಸ್ಕೊಡ್ತಾರೆ. ಮದುವೆ ಆಗದೆ ಇದ್ದವ್ರಿಗೆ, ಏನಾದರೂ ಆರೋಗ್ಯ ಸಮಸ್ಯೆ ಇದ್ದವರು ನೀರು ಈಸ್ಕೊಂಡ್ರೆ ಗುಣವಾಗುತ್ತೆ. ಆಮೇಲೆ ಉಪ್ಪು ಹಾಕ್ತಾರೆ.
ಆರೋಗ್ಯ ಸಮಸ್ಯೆ.
ಸೊ ಉಪ್ಪು ಹಾಕೋದ್ರಿಂದ ಏನು ಶತ್ರು ನಿರ್ವಹಣೆ ಆಗುತ್ತೆ. ನಮಗೆ ಇದು ಏನಾದರೂ ಕಣ್ಣು ದೃಷ್ಟಿ, ಕಾಲ್ದೋಳು, ಹೊಟ್ಟೆ ಉಬ್ರಿಸ್ಕೊಳ್ಳೋದು ಆ ಥರ ಏನಾದ್ರು ಇದ್ದರೆ ಅದು ಕೂಡ ಕಮ್ಮಿ ಆಗುತ್ತೆ.
Thank you.
ಕಾಯಿ ಕಟ್ಟಬೇಕು, ಅಮ್ಮನ ಹತ್ರ ಅರ್ಸ್ಕೊಂಡು ಮಂಗಲ್ಯ ಭಾಗ್ಯ ಕೊಡ್ತೀವಿ ಅಂತ ಹೇಳಿ ಅರ್ಸ್ಕೊಂಡು 5 ವಾರ ಕಾಯಿ ಕಟ್ಟರೆ ಆಗುತ್ತೆ. 3 ವಾರ 5 ವಾರ ಅರ್ಶಿನ ನೀರು ಇಸ್ಕೋಬೇಕು.
ನೋಡಿ, ಈ ತರ ತೆಂಗಿನಕಾಯಿ ಕೊಡ್ತಾರೆ. ಹೊಸಕೋಟೆಲಾದ್ರೆ ಆ ಕೆಂಪು ಬಟ್ಟೆನಲ್ಲಿ ಸುತ್ತಿ ಕೊಡ್ತಾರೆ. ಬಟ್ ಇಲ್ಲಾದ್ರೆ ಈ ತರ ಫುಲ್ಲು ತೆಂಗಿನಕಾಯಿಯನ್ನ ಕೊಡ್ತಾರೆ. ಸ್ವಾಮೀಜಿಗಳು ಹೇಳಿದ್ದು ನೀವು ಕೇಳಿಸ್ಕೊಂಡೇ ಇರ್ತೀರಾ. ಹಾಗೇನೇ ಮದ್ವೆ ಆಗದೆ ಇರೋರ್ಗೆ ಇಲ್ಲಿ ಅರ್ಶಿನ ನೀರನ್ನ ಹಾಕ್ತಾರಂತೆ. ಅಂಡ್ ಬೆಳಗ್ಗೆ 7 ಗಂಟೆಗೆ ಹಾಕ್ತಾರೆ ಅಂತ ಹೇಳ್ತಾ ಇದ್ರು. ಅಂಡ್ ಏನಾದ್ರೂ ದೋಷ ಇದ್ರೆ ಇಲ್ಲಿ ಪರಿಹಾರ ಆಗುತ್ತೆ. ಅನಾರೋಗ್ಯ ಸಮಸ್ಯೆ ಇರೋರ್ಗೂ ಕೂಡ ಬಹಳ ಒಳ್ಳೇದಾಗುತ್ತೆ ಇಲ್ಲಿ ಬಂದಿರೋರ್ಗೆ. ಸೊ ನಿಮ್ಗೆ ಬೇಕಾಗಿರೋದನ್ನ ಬೇಡ್ಕೊಂಡು ನೀವು ಇಲ್ಲಿ ಕಾಯನ್ನ ಕಟ್ಬೇಕಾಗತ್ತೆ. ನೋಡಿ ಎಷ್ಟು ಜನ ಇಲ್ಲಿ ಕಾಯಿ ಕಟ್ಟಿದ್ದಾರೆ, ಎಲ್ಲ ಕಡೆ ಕಟ್ಟಾಕಿದ್ದಾರೆ. ಈಗ ಬಸಪ್ಪನ ದೇವಸ್ಥಾನವನ್ನ ಸುತ್ತು ಹಾಕಿ ಆಮೇಲೆ ಕಟ್ಬೇಕಂತೆ. ಸೊ ನಮ್ಮ ಚಿಕ್ಕಮ್ಮ ಅರ್ಜೆಂಟ್ ಮಾಡ್ತಾ ಇದ್ದಾರೆ. ಆ್ಯಂಡ್ ನಮಗೆ ಲೇಟ್ ಆಗುತ್ತೆ ಮನೆಗೆ ಹೋಗೋಷ್ಟ್ರಲ್ಲಿ. ಈಗಾಗಲೇ 3 ದೇವಸ್ಥಾನ ಸುತ್ಕೊಂಡು ಬಂದ್ವಿ. ಸೊ ಬೇಗ ಬೇಗ ಕಾಯಿ ಕಟ್ಕೊಂಡು ಮನೆ ಕಡೆ ಹೋಗ್ತಾ ಇರ್ತೀನಿ. ಹಾಂ, ಬನ್ನಿ ಬನ್ನಿ, ಆದಷ್ಟು ಇನ್ಫಾರ್ಮೇಷನ್ನ ಖಂಡಿತ ನಿಮಗೆ ಕೊಡ್ತೀನಿ. ಆ್ಯಂಡ್ ಸಾಕಷ್ಟು ಜನ ಯೂಟ್ಯೂಬರ್ಸ್ ಕೂಡ ಇಲ್ಲಿ ಬಂದು ವಿಡಿಯೋಗಳನ್ನು ಮಾಡಿದ್ದಾರೆ. ಹಾಗೆ ನಾನು ಬಂದಿದ್ದೀನಿ. ಬನ್ನಿ.
ಗೌಡಗೆರೆಯ ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನ ಗೌಡಗೆರೆ ಬಸಪ್ಪನಿಂದ ಸಾಕಷ್ಟು ಫೇಮಸ್ ಆಗಿದೆ. ಬಸಪ್ಪನ ಆಶೀರ್ವಾದವನ್ನು ಪಡೆಯೋದಕ್ಕೆ ಇಲ್ಲಿ ಜನಸಾಗರ ಬರ್ತಾನೆ ಇರ್ತಾರೆ. ಇಲ್ಲಿ ಇದ್ದಂತಹ ಹಳೆಯ ಬಸಪ್ಪನವರು ಸಾಕಷ್ಟು ಪವಾಡಗಳನ್ನು ಮಾಡಿದ್ದಾರೆ. ಸಾಕಷ್ಟು ಜನ ಕುಡಿಯೋರು ಕರ್ಕೊಂಬಂದಾಗ ಇಲ್ಲಿ ಬಂದು ಕುಡಿತವನ್ನು ಬಿಡಿಸಿದ್ದಾರೆ. ಸಾಕಷ್ಟು ಜನ ಬಂದು ಇಲ್ಲಿ ಕೇಳ್ಕೊಂಡು ಹೋಗಿ ಹರಕೆಗಳು ನೆರವೇರಿದಾಗ ಬಸಪ್ಪನವರನ್ನು ಮನೆಗೆ ಅಥವಾ ದೇವಾಲಯಗಳಿಗೆ ಕರೆಸಿ ಪೂಜೆಯನ್ನು ಮಾಡಿಸ್ತಾ ಇದ್ರು. ಸಾಕಷ್ಟು ಪವಾಡಗಳನ್ನು, ಲಕ್ಷಾಂತರ ಭಕ್ತರಿಗೆ ಆಶೀರ್ವಾದವನ್ನು, ಲಕ್ಷಾಂತರ ಭಕ್ತರ ಸಮಸ್ಯೆಗಳನ್ನು ಹಳೆಯ ಬಸಪ್ಪನವರು ನೆರವೇರಿಸಿದ್ದಾರೆ. ಆ್ಯಂಡ್ ಈಗ ಇರುವಂಥ ಒಂದು ಬಸವಣ್ಣ ಬಂದ್ಬಿಟ್ಟು ವರ್ತೂರು ಸಂತೋಷ್ ಅವರು ಕೊಟ್ಟಿರುವಂತಹ ಒಂದು ಬಸವಣ್ಣ. ವರ್ತೂರು ಸಂತೋಷ್ ಅವರು ಈ ಒಂದು ದೇವಸ್ಥಾನಕ್ಕೆ ಬಸವಣ್ಣನ ಕೊಡಬೇಕು ಅಂತ ಹೇಳಿ ಕೇಳಿದಾಗ ಅಲ್ಲಿನ ಒಂದು ಅರ್ಚಕರು ನಿರಾಕರಿಸ್ತಾರೆ. ಆ ನಂತರದಲ್ಲಿ ಅವ್ರಿಗೆ ಕೆಲವೊಂದು ಘಟನೆಗಳು ನಡೆಯುತ್ತೆ. ಅದಾದ ನಂತರದಲ್ಲಿ ಈ ಒಂದು ಬಸವಣ್ಣನನ್ನು ದೇವಸ್ಥಾನಕ್ಕೆ ಕರ್ಕೊಂಬರ್ತಾರೆ. ಈಗಿರುವಂಥ ಒಂದು ಬಸವಣ್ಣ ಬಂದ್ಬಿಟ್ಟು ವರ್ತೂರು ಸಂತೋಷ್ ಅವರು ಕೊಟ್ಟಿರುವಂತಹ ಒಂದು ಬಸವಣ್ಣ. ಈ ಒಂದು ಬಸವಣ್ಣನ ನೋಡೋದಕ್ಕೇನೆ ಸಾಕಷ್ಟು ಜನ ಆಶೀರ್ವಾದವನ್ನು ಪಡೆಯೋದಕ್ಕೆ ಸಾಕಷ್ಟು ಜನ ಭಕ್ತಾದಿಗಳು ಬಂದು ಕಾಯ್ತಾ ಇರ್ತಾರೆ. ನಾವು ಹೋದಾಗ ಬಸವಣ್ಣ ಸಿಕ್ಕಿರಲಿಲ್ಲ. ಆ್ಯಂಡ್ ಯಾಕೆಂದರೆ ಕೆಲವೊಬ್ಬರೆಲ್ಲ ಹರಕೆಗಳನ್ನು ಹೊತ್ಕೊಂಡು ಬೇರೆ ಬೇರೆ ಕಡೆ ಬಸವಣ್ಣನನ್ನು ಕರ್ಕೊಂಡು ಹೋಗಿರ್ತಾರೆ. ಆ್ಯಂಡ್ ಇಲ್ಲಿ ನೋಡಿ ಎಲ್ಲ ಜನ ಈ ರೀತಿ ಮಲ್ಕೊಳ್ತಾರೆ. ಯಾಕೆ ಅಂತಂದರೆ ಏನಾದರೂ ಕೆಲಸಗಳು ಆಗಬೇಕು ಅಂತ ಹೇಳ್ಬಿಟ್ಟು ಏನಾದರೂ ಹರಕೆಗಳನ್ನು ನೀವೇನಾದರೂ ಹೊತ್ಕೊಂಡು ಈ ರೀತಿ ಮಲ್ಕೊಂಡ್ರೆ ನಿಮ್ಮನ್ನು ಬಸವಣ್ಣ ದಾಟಿದ್ದೇ ಆದರೆ ಖಂಡಿತವಾಗ್ಲೂ ಆ ಒಂದು ಹರಕೆ ನಿಮಗೆ ನೆರವೇರುತ್ತೆ ಅಂತ ಹೇಳ್ಬಿಟ್ಟು. ನೋಡಿ ಇಲ್ಲಿ ಹೋಗ್ತಾನೆ ಇಲ್ಲ ಮುಂದೆ ಬಸವಣ್ಣ. ಯಾಕೆ ಅಂತಂದರೆ ಅವ್ರು ಅಂದ್ಕೊಂಡಿರೋ ಹರಕೆನಲ್ಲಿ ಏನೋ ದೋಷ ಇದೆ ಅಥವಾ ಹರಕೆ ನೆರವೇರಲ್ಲ ಅನ್ನೋ ಒಂದು ಇದು ಅಷ್ಟೇ. ಬಸವಣ್ಣನ ಪವಾಡನೇ ಇಲ್ಲಿ ಬಹಳಷ್ಟು ಫೇಮಸ್ಸು. ಈ ಒಂದು ದೇವಾಲಯಕ್ಕೆ ಬಂದು ಬಸವಣ್ಣನವರ ದೇವಾಲಯ ಸುತ್ತ ತೆಂಗಿನಕಾಯಿನ ತಗೊಂಡು 7 ಸುತ್ತನ ಹಾಕಬೇಕು. ಹಾಗೆ 7 ವಾರ ಬಂದು ಕಾಯನ್ನ ಕಟ್ಟಬೇಕು.
ಆ್ಯಂಡ್ ಕಾಯನ್ನ ತಗೊಂಡು ಈ ಬಸಪ್ಪನ ದೇವರನ್ನ 3 ಸುತ್ತನ ಸುತ್ತಬೇಕಂತೆ. 3 ಸುತ್ತನ ಸುತ್ತಿ ನೋಡಿ ರಾಶಿ ರಾಶಿಯಾಗಿ ಇಲ್ಲೂ ಕೂಡ ರಾಶಿ ರಾಶಿಯಾಗಿ ತೆಂಗಿನಕಾಯಿಗಳನ್ನ ಹೇಗೆ ಕಟ್ಟಿದ್ದಾರೆ ನೋಡಿ. ಆ್ಯಂಡ್ ನಮಗೆ ಟೈಮ್ ಆಗ್ಬಿಟ್ಟಿದೆ, ಸೊ ಬೇಗ ಬೇಗ ಅರ್ಜೆಂಟ್ ಅರ್ಜೆಂಟ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಬೇಗ ಬೇಗ ವಿಡಿಯೋಗಳನ್ನು ಮಾಡ್ತಾ ಇದ್ದೀನಿ.
ಪ್ರತಿ ಭಾನುವಾರ ಈ ಒಂದು ಬಸವಣ್ಣನ ಗದ್ದುಗೆಯಲ್ಲಿ ತೀರ್ಥ ಸ್ನಾನವನ್ನ ಮಾಡಿಸ್ತಾರೆ. ಬಸವಣ್ಣನ ಬಳಿ ಕೂರಿಸ್ಬಿಟ್ಟು ಬಸವಣ್ಣನ ತಲೆಯ ಮೇಲೆ ನೀರನ್ನ ಹಾಕಿ ಜನರ ತಲೆಯ ಮೇಲೆ ಆ ನೀರು ಬೀಳುತ್ತೆ. ಬಸವಣ್ಣನಲ್ಲಿರುವಂಥ ವೈಬ್ರೇಷನ್ ಪವಾಡ ಜನಕ್ಕೆ ತಲುಪುತ್ತೆ. ಹಾಗೆ ಏನಾದರೂ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿಸಿದ್ರೆ, ಏನಾದರೂ ದೋಷಗಳಿದ್ರೆ, ಗ್ರಹಗತಿ ದೋಷ ಆಗಿರ್ಬೋದು, ಬ್ಲ್ಯಾಕ್ ಮ್ಯಾಜಿಕ್ ಆಗಿರ್ಬೋದು, ಆರೋಗ್ಯ ಸಮಸ್ಯೆ ಇದ್ದರೆ ಎಲ್ಲವೂ ಕೂಡ ಇಲ್ಲಿ ಹೋಗುತ್ತೆ. ಪ್ರತಿ ಭಾನುವಾರ ಬೆಳಗ್ಗೆ ತೀರ್ಥ ಸ್ನಾನವನ್ನು ಮಾಡಿಸ್ತಾರೆ. ಈ ಒಂದು ದೇವಸ್ಥಾನದ ಇತಿಹಾಸ ಏನು ಅಂತಂದ್ರೆ, ಅಲ್ಲಿನ ಗುರುಗಳು ಚಿಕ್ಕ ಹುಡುಗನಾಗಿದ್ದಾಗ ಈ ಒಂದು ಕ್ಷೇತ್ರ ತಿಪ್ಪೆಗುಂಡೆಯಾಗಿತ್ತಂತೆ. ತಿಪ್ಪೆಗುಂಡಿಯ ಜಾಗದಲ್ಲಿ ಸಿಕ್ಕಂತಹ ಒಂದು ಚಿಕ್ಕ ವಿಗ್ರಹ ಗುರುಗಳಿಗೆ ಪ್ರೇರಣೆಯಾಗತ್ತೆ. ಅವರನ್ನ ಆಧ್ಯಾತ್ಮದ ಕಡೆಗೆ ವಾಲುವಂತೆ ಮಾಡುತ್ತೆ. ತಾಯಿ ಕನಸಿನಲ್ಲಿ ಬಂದು ಪ್ರತಿನಿತ್ಯ ಕಾಡ್ತಾಳೆ. ನಂತರ ಯುವಕರಾಗಿದ್ದ ಮಲ್ಲೇಶ್ ಗುರುಗಳು ಆಧ್ಯಾತ್ಮದ ಕಡೆಗೆ ವಾಲುತ್ತಾರೆ. ಅಲ್ಲಿಂದ ಬಸಪ್ಪನವರ ಪ್ರವೇಶ ಕೂಡ ಆಗತ್ತೆ. ಎಲ್ಲೋ ಕಸಾಯಿ ಖಾನೆಗೆ ಹೋಗ್ಬೇಕಾಗಿದ್ದಂತಹ ಒಂದು ಕರು ಈ ಒಂದು ದೇವಸ್ಥಾನಕ್ಕೆ ಬಂದು ಸೇರುತ್ತೆ. ಈ ಒಂದು ದೇವಸ್ಥಾನಕ್ಕೆ ಬಂದು ಸೇರಿ ಲಕ್ಷಾಂತರ ಭಕ್ತರ ಕಷ್ಟ ನಿವಾರಣೆಯನ್ನ ಮಾಡುತ್ತೆ. ಸಾಕಷ್ಟು ಪವಾಡಗಳನ್ನ ಮಾಡುತ್ತೆ. ಈಗ ಇರುವ ಬಸಪ್ಪನವರು ಕೂಡ ಅದೇ ರೀತಿಯ ಪವಾಡವನ್ನ ಮಾಡ್ತಾ ಇದ್ದಾರೆ. ಹಳೆಯ ಬಸಪ್ಪನವರು ಯಾರಾದರೂ ಬ್ಲ್ಯಾಕ್ ಮ್ಯಾಜಿಕ್ ಏನಾದರೂ ಅವ್ರಿಗೆ ಆಗಿದ್ರೆ ಅವರನ್ನ ಮುಟ್ತಾನೆ ಇರ್ಲಿಲ್ವಂತೆ, ಅಟ್ಟಾಡಿಸ್ಕೊಂಡು ಹೊಡಿತಿತ್ತಂತೆ.
ಪ್ರಸಿದ್ಧವಾದಂತಹ ಗೌಡಗೆರೆಯ ಆ ಚಾಮುಂಡೇಶ್ವರಿ ದೇವಸ್ಥಾನ. ಆ್ಯಂಡ್ ನೋಡಿ ಹಿಂದೆ ಸ್ಟ್ಯಾಚ್ಯೂ. ಆ್ಯಂಡ್ ನನ್ನ ಎಲ್ಲ ಸಬ್ಸ್ಕ್ರೈಬರ್ಸ್ಗೆ ಒಳ್ಳೇದು ಮಾಡಲಿ. ನಮ್ಮ ಚಿಕ್ಕಮ್ಮಲ್ಲಿ ಅರ್ಜೆಂಟ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಕಾಯನ್ನ ಕಟ್ಟಿದೆಲ್ಲ ಆಯಿತು.
ನೀವು ಬೇಡ್ಕೊಳ್ಳಿ.
ಈ ಒಂದು ದೇವಸ್ಥಾನದಲ್ಲಿ ಮಂಗಳವಾರ, ಶುಕ್ರವಾರ, ಭಾನುವಾರ, ಅಮಾವಾಸ್ಯೆ ಹಾಗೆ ಹುಣ್ಣಿಮೆ ಎಂದು ವಿಶೇಷವಾದಂತಹ ಪೂಜೆ ಇರುತ್ತೆ. ಹಾಗೆಯೇ ಪ್ರತಿನಿತ್ಯವೂ ಕೂಡ ತಾಯಿಯ ದರ್ಶನವನ್ನು ನೀವು ಮಾಡ್ಬೋದು. ಆ್ಯಂಡ್ ಸೋಮವಾರದಿಂದ ಭಾನುವಾರವರೆಗೂ ಕೂಡ ದೇವಸ್ಥಾನ ಓಪನ್ ಆಗೇ ಇರುತ್ತೆ. ಆದರೆ ಮಂಗಳವಾರ, ಶುಕ್ರವಾರ, ಭಾನುವಾರ, ಅಮಾವಾಸ್ಯೆ, ಹುಣ್ಣಿಮೆ ಮಾತ್ರ ವಿಶೇಷವಾದಂತಹ ಪೂಜೆ ಇರುತ್ತೆ. 2011ರಲ್ಲಿ ದೇವಾಲಯದವರು ಕೇದಾರನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋದಾಗ ಅಲ್ಲಿನ ಅಘೋರಿಗಳು 18 ಭುಜವುಳ್ಳ ಚಾಮುಂಡೇಶ್ವರಿಯ ಒಂದು ಸ್ಟ್ಯಾಚುವನ್ನು ನಿರ್ಮಾಣ ಮಾಡೋದಕ್ಕೆ ಹೇಳಿದ್ರು. ಅದಾದ ನಂತರದಲ್ಲಿ 2018ರಲ್ಲಿ ಪೂಜೆಯ ಮಾಡಿ 2021ರಲ್ಲಿ ತಾಯಿಯನ್ನು ಲೋಕಾರ್ಪಣೆಯನ್ನು ಮಾಡಿದ್ದಾರೆ.
ಇಲ್ಲಿ ಬಸವ ಇರ್ತಾನೆ. ಸೊ ಇವತ್ತು ಬಸವ ಇಲ್ವಂತೆ. ಸೊ ಹಾಗಾಗಿ ಆ ಬಸವನ ದರ್ಶನ ನಮಗೆ ಆಗ್ಲಿಲ್ಲ. ಇಲ್ಲಿ ಕೂಡ ಬಸವನಿಂದ ಸಾಕಷ್ಟು ಪವಾಡಗಳು ನಡೆಯುತ್ತೆ. ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡಬೇಕು ಅಂತ ಬಹಳ ಆಸೆ ಇತ್ತು, ಬಟ್ ಅವ್ರು ಅರ್ಜೆಂಟ್ ಮಾಡ್ತಾ ಇದ್ದಾರೆ, ಇನ್ನೇನು ಗಾಡಿ ತೆಗಿತಾ ಇದೀವಿ ಬೇಗ ಬನ್ನಿ ಅಂತ ಹೇಳ್ಬಿಟ್ಟು. ಆ್ಯಂಡ್ ನಮಗೆ ಮನೆಗೆ ಹೋಗೋದಕ್ಕೆ ಲೇಟ್ ಆಗುತ್ತೆ. ಈಗಾಗಲೇ ನಾವು ವರಹಸ್ವಾಮಿ ದೇವಸ್ಥಾನ ಹಾಗೆ ಶ್ರೀಕೃಷ್ಣನ ದೇವಸ್ಥಾನ ಹಾಗೆ ಇಲ್ಲಿ ಗೌಡ್ಗೆರೆಗೆ ಬಂದಿದ್ದೀವಿ. ಆ್ಯಂಡ್ ಈಗಾಗಲೇ ಸಮಯ ಆಗೋಗಿದೆ. ಸೊ ನಾವು ಮನೆಗೆ 10 ಗಂಟೆಗೆ ಹೋಗ್ತೀವಿ. ಸೊ ಹಾಗಾಗಿ ಬೇಗ ಬನ್ನಿ ಅಂತ ಹೇಳ್ಬಿಟ್ಟು ಕರೀತಿದ್ದಾರೆ. ಎಲ್ಲ ಈಗಾಗಲೇ ಲೇಟ್ ಆಗಿದೆ ನೋಡಿ, ಕತ್ಲೆ ಆಗ್ಬಿಟ್ಟಿದೆ. ಚೆನ್ನಾಗಿ ಡೆವಲಪ್ಮೆಂಟ್ ಆಗಿದೆ, ಎಲ್ಲ ಕಡೆನೂ ಅಂಗಡಿಗಳಿದೆ ನೋಡಿ. ಒಂದು ಹಳ್ಳಿಯ ಒಳಗಡೆ ಇದೆ ದೇವಸ್ಥಾನ. ಆ್ಯಂಡ್ ಈಗ ಸಮಯ ಆಗೋಗಿದೆ, 7 ಗಂಟೆ ಸಮಯ. ಇನ್ನೇನು ಆ ಕಾಯಿ ಕೂಡ ಕೊಡೋದಿಷ್ಟೊತ್ತಿಗೆ ಸ್ಟಾಪ್ ಮಾಡ್ತಾರೆ. 9 ಗಂಟೆವರೆಗೂ ದೇವಸ್ಥಾನ ಓಪನ್ ಇರುತ್ತೆ. ಆ್ಯಂಡ್ ನೋಡಿ ಕತ್ಲೆ ಆಗಿದೆ, ಮನೆ ಕಡೆ ಹೊರಟಿದ್ದೀವಿ ನಾವು. ಮನೆಗೆ ಹೋಗೋಷ್ಟರಲ್ಲಿ 10 ಗಂಟೆ ಆಗತ್ತೆ. ಸೊ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಕತ್ಲೆ ಕಾಣಿಸ್ತಿಲ್ಲ.
ಮೈಸೂರು ರೋಡ್ ನೋಡಿ ಎಷ್ಟು ಟ್ರಾಫಿಕ್ ಇದೆ. ನಾವಂತೂ ಟ್ರಾಫಿಕಲ್ಲಿ ನಿಂತು ನಿಂತು ಸಾಕಾಯಿತು. ಈಗಾಗಲೇ 10:45 ಆಗೋಗಿದೆ. ಸೊ ಹೊಟ್ಟೆ ಹಸಿತಾ ಇದೆ. ನಾವೆಲ್ಲ ಹೋಟ್ಲಿಗೆ ಬಂದು ಇಲ್ಲೇ ಊಟ ಮಾಡಿದ್ವಿ. ಆ್ಯಂಡ್ ಹೋಟ್ಲಲ್ಲಿ ಊಟ ಮಾಡಿಕೊಂಡು ಮನೆಗೆ ಹೋಗೋಷ್ಟರಲ್ಲಿ 11 ಗಂಟೆ ಆಗೋಯ್ತು. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಧನ್ಯವಾದಗಳು.